ವಯಸ್ಸದ್ದು ಎಲ್ಲ ನೆನ್ಪು ಬರುತ್ತಲ್ಲ, ಅದು ಚೆನ್ನಾಗಿರ್ತದೆ.
ಮೂವಿ ಚೆನ್ನಾಗಿದೆ. ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡೋ ಅಂಥ ಸಿನಿಮಾ. ಒಳ್ಳೆ ಎಮೋಷನ್ಸ್ ಇಟ್ಟಿದ್ದಾರೆ. ಆಮೇಲೆ ಫಸ್ಟ್ ಅಟೆಂಪ್ಟಲ್ಲಿ ಕೀರ್ತಿ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಆಮೇಲೆ ಆ್ಯಕ್ಟಿಂಗು, ಸ್ಟೋರಿ ನರೇಷನ್ನು ಮತ್ತು ಮ್ಯೂಸಿಕ್ಕು ತುಂಬಾ ಹೈಲೈಟ್ ಅನಿಸ್ಬೇಕು ಮೂವಿಗೆ. ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತೇಳಿ ಕೇಳ್ಕೊಳ್ತೀನಿ.
ಈಗ ನೋಡಿ, ಮಾಡ್ರನ್ ಬಂದು ಐಫೈ ಬಂದು ಮೋಸ್ ಬಂದು ಹಳೆ ಕಾಲನೆಲ್ಲ ಒಡ್ಕೊಂಡು ಹೋಯ್ತು ಅಂತ ಹೇಳ್ತಾರೆ. ಏನೇ ಬಂದ್ರೂ ಪ್ರೀತಿ ಪ್ರೀತಿ, ವಿಶ್ವಾಸ ಮತ್ತು ಒಂದು ಬಾಂಧವ್ಯ ಚಿತ್ರದ ಮುಖಾಂತರ ಆಗಲಿ, ಮನಸ್ಸು ಮಾಹಿತಿ ಮುಖಾಂತರ ಆಗಲಿ ಒಂದು ಸಂದೇಶ ಕೊಡಬೇಕಾದ್ರೆ ಬಾಲ್ಯದ ಸ್ನೇಹ, ಬಾಲ್ಯದ ವಿಶ್ವಾಸ, ನನ್ನವರು ಅನ್ನೋ ಬಾಂಧವ್ಯ ಇರಬೇಕು. ಅದಿದ್ದರೆ ಮಾತ್ರನೇ ಚಿತ್ರ ಯಶಸ್ವಿ ಆಗೋದಕ್ಕೆ ಕಾರಣ, ಮತ್ತು ನಾವು ಯಶಸ್ವಿಯಾಗಿ ಬದುಕೋದಕ್ಕೂ ಕಾರಣ ಆಗುತ್ತೆ ಅನ್ನೋದಕ್ಕೆ ಈ ಚಿತ್ರದ ಮುಖಾಂತರ ಚೆನ್ನಾಗಿ ತೆಗೆದಿದ್ದಾರೆ. ವಿನಯ್ ಅವರು ತುಂಬ ಚೆನ್ನಾಗಿ, ಅಂದರೆ ರಾಜವಂಶದ ಕುಡಿ ಅಲ್ವಾ, ಅವ್ರ ಅಭಿನಯದಲ್ಲಿ ಎರಡು ಮಾತಿಲ್ಲ. ರವಿಚಂದ್ರನ್ ಅವರ ಶೂಟಿಂಗ್ ಇವರು ಮೊದಲು ಚಿತ್ರೀಕರಣ ಮಾಡಿದಾಗ ಕ್ಲಾಪ್ ಮಾಡೋರು ನೋಡಿ, ಆ ಸೀನಲ್ಲಿ ತೋರಿಸ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದರೆ ವಿತ್ ರಮೇಶ್ ವಿನ್ ವಿತ್ ರಮೇಶ್ ಅಂತ ಬರ್ತಾರಲ್ಲ ಕಾಮಿಡಿ ಶೋ, ಆ ಶೋ ತೋರಿಸಿದ್ರು. ರವಿಚಂದ್ರನ್ ಅವರು ಎಕ್ಸ್ಟ್ರಾರ್ಡಿನರಿ ಅಲ್ವಾ, ಅವ್ರನ್ನ ವೀಡಿಯೋ ಚಿತ್ರೀಕರಣ ಮಾಡಿದಾಗ, ವಿನಯ್ ಅವರು ಚಿತ್ರೀಕರಣಕ್ಕೆ ಮಾಡಿದಾಗ ಕ್ಲಾಪ್ ಮಾಡ್ತಾರಲ್ಲ, ಅವಾಗ ತೋರಿಸ್ತಾರೆ ಅಂದ್ಕೊಂಡಿದ್ವಿ ನಾವು. ಅದೊಂದು ಒಂದು ಸ್ವಲ್ಪ ನಿರಾಶೆ ಆಯಿತು. ಚಿತ್ರದಲ್ಲಿ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಒಬ್ಬ ತಾಯಿ ಮಗನ ಸೆಂಟಿಮೆಂಟಲ್ ಆಗಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಕೀರ್ತಿ ತುಂಬ ಅಚ್ಚುಕಟ್ಟಾಗಿ ಫಿಲಮ್ ಕಟ್ಕೊಡೋಂಥ ಪ್ರಯತ್ನ ಮಾಡಿದ್ದಾರೆ. ತಾಯಿದು ಒಂದು ಚಿಕ್ಕ ಆಸೆಗಳು ಏನಿರ್ತವೆ, ಒಬ್ಬ ನನ್ನ ಮಗ ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಒಂದು ಒಳ್ಳೆ ಕಾರಲ್ಲಿ ಓಡಾಡಬೇಕು, ಅದರಲ್ಲಿ ನಾವು ಸಮೇತ ಒಂದು ಒಳ್ಳೆ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಏನು ತಾಯಿ ಆಸೆ ಇರುತ್ತೆ. ಅದನ್ನು ಇವತ್ತಿನ ಏನು ಯುವಕರು, ಇವತ್ತಿನ ತಂದೆ ತಾಯಿ ಮಕ್ಕಳು ಆದಷ್ಟು ಬೇಗ ಅವರ ಎಲ್ಲ ಆಸೆಗಳು ನಾವು ಬದ್ಧವಾಗಿರ್ಬೇಕಾಗತ್ತೆ. ಉದಾಹರಣೆಗೆ ನಾನೇ, ನನ್ನ ತಾಯಿ ತುಂಬ, ನಾವೊಂದು ಗಾಡಿ ತಗೋಬೇಕು ಮಗ, 1 ಎಕರೆ ಹೊಲ ಹೋದ್ರೂ ಪರವಾಗಿಲ್ಲ, ಒಂದು ಎಕರೆ ಹೊಲ ಮಾರಿ ಕಾರ್ ತಗೊಂಡು ಓಡಾಡ ಅಂತ ಹೇಳಿದ್ರು. ಬಟ್ ಆ ಕೆಲಸ ಮಾಡ್ದಂಗೆ ನಾನು ಇವತ್ತು ನಂದೇ ಆದ ಒಂದು ಕಾರ್ಗಳು ತಗೊಂಡು ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ಇವತ್ತು ನನ್ನ ತಾಯಿ ಜೊತೆಗಿಲ್ಲ. ಹಾಗಾಗಿ ಅವರ ಆಸೆಗಳನ್ನ ಮಕ್ಕಳಾದವ್ರು ನಾವು ಬೇಗನೆ ಈಡೇರಿಸಿದ್ರೆ ಇನ್ನೂ ಒಂದು ಖುಷಿಯಾಗಿ ಬದುಕೋದಕ್ಕೆ ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಆಗುತ್ತೆ ಅನ್ನೋದು ನನ್ನ ಭಾವನೆ. ತಾಯಿ ಮಗನ ಸಂಬಂಧ, ತಾಯಿ ಮಗನ ಒಂದು ಸೆಂಟಿಮೆಂಟು ಅಥವಾ ಸಾಮಾಜಿಕವಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೇದಾಗಲಿ ಇಡೀ ಚಿತ್ರತಂಡಕ್ಕೆ.
ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ ಅಪ್ಪು ಬಾಸ್ ಇದ್ದಾಗ ಲಾಂಚ್ ಮಾಡಿದ್ದಂಥ ಸಿನಿಮಾ ಇದು. ಅವ್ರ ಆಶೀರ್ವಾದ ಇದೆ, 100% ಸಿನಿಮಾ ಗೆದ್ದಿದೆ. ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ಸಿನಿಮಾ ಬಂದು ನೋಡಿ. ಸಿನಿಮಾ ತುಂಬ ಚೆನ್ನಾಗಿದೆ. vinayrajkumar ಅವರು ಕತೆ ಆಯ್ಕೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಕತೆ, ತುಂಬ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರು ತುಂಬ ಸೂಟ್ ಆಗುತ್ತೆ ಸಿನಿಮಾದಲ್ಲಿ. ಅವ್ರು ಸ್ಮೈಲ್ ಮಾಡಿದಾಗ ಪ್ರತಿಯೊಂದರಲ್ಲೂ ನಮ್ಮ ಅಪ್ಪು ಬಾಸ್ನ ನೋಡ್ತೀನಿ. ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಪ್ರತಿಯೊಬ್ಬರು ಯಾರೂ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಥಿಯೇಟ್ರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಮೂವಿ.
ಎಲ್ರಿಗೂ ನಮಸ್ತೆ. andondittu kaala ಇದೇ 29 ಇವತ್ತು ರಿಲೀಸ್ ಆಗಿದೆ. ಇದನ್ನು ನಿರ್ದೇಶನ ಮಾಡಿರೋರು ನಮ್ಮ ಕೀರ್ತಿ ಅವರು.
ನಿರ್ಮಾಣ ಮಾಡಿರೋ ನಮ್ಮ ಭುವನ್ ಸುರೇಶ್ ಅವರು. ಸರ್, ಪ್ರತಿಯೊಬ್ಬರು ಹುಡುಗರು ಮಾಡ್ತಾರೆ ಸಾಲ, ಪ್ರತಿಯೊಬ್ಬರು ಹುಡುಗರು ಮಾಡ್ತಾರೆ ಸಾಲ. ಇವತ್ತು ರಿಲೀಸು ಅಂದೊಂದಿತ್ತು ಕಾಲ. ದೇವ್ರಿಗೆ ಎತ್ತುತ್ತಾರೆ ಪ್ರತಿನಿತ್ಯ ಆರ್ತಿ, ದೇವ್ರಿಗೆ ಎತ್ತುತ್ತಾರೆ ಪ್ರತಿನಿತ್ಯ ಆರ್ತಿ. ಇದ್ರ ಸಿನಿಮಾ ಕೀರ್ತಿ. ಸಿನಿಮಾ ನೋಡಿದೆ ಸರ್, ಒಂದು ಹಳೇ ಬಾಲ್ಯ ನೆನಪುಗಳು ನೆನಪಾಯ್ತು. ತುಂಬ ಸಿನಿಮಾ ವಿಭಿನ್ನವಾಗಿದೆ. ಬಟ್ ಏನು ಅಂದರೆ, ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಟ್ರೋಲ್ ಆಗೋರಿಗೆ ಅಥವಾ ಅನ್ನೋನ್ ಪರ್ಸನ್ಗಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಿಡಿಯೋ ಮುಖಾಂತರ ಕೇಳ್ಕೊತಾ ಇದೀನಿ. ಈ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶ ಆಗೋಸ್ಕರ ಆರ್ಟಿಸ್ಟ್ ಆಗಬೇಕು, ಡೈರೆಕ್ಟರ್ ಆಗಬೇಕು ಅಂತ ಗಾಂಧಿನಗರದಲ್ಲಿ ಎಷ್ಟೊಂದು ಜನ ಅಲ್ದಾಡ್ತಿದ್ದಾರೆ. ಅವಕಾಶ ಸಿಗ್ದಿರಾ ಎಷ್ಟೋ ಊರಿಂದ ಬಿಟ್ಟು ಬರ್ತಾರೆ. ಅಪ್ಪ ಅಮ್ಮನೆಲ್ಲ ಬಿಟ್ಟು, ವಯಸ್ಸಾಗಿರೋ ಅಪ್ಪ ಅಮ್ಮನ ಬಿಟ್ಟು, ಇಲ್ಲಿ ತಿನ್ನೋಕೆ ಊಟ ಇಲ್ದಿರಾ ಎಲ್ಲೋ ಗಾಂಧಿನಗರ ಕೆಲಸ ಮಾಡಿಕೊಂಡು, ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ಅವಕಾಶ ಕಲಿತಿದ್ದಾರೆ. ಪ್ರತಿಯೊಬ್ಬರು ಕೂಡ ಸಿನಿಮಾ ನೋಡಾದ್ಮೇಲೆ.